ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪಂಜಾಬ್ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪಂಜಾಬ್ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬ ಹತ್ತೊಂಬತ್ತು ನೂರ ಅರವತ್ತಾರು ನವೆಂಬರ್ ಒಂದು. ಪಂಜಾಬ್ ರಾಜ್ಯದ ರಾಜಧಾನಿ ಬಂದುಬಿಟ್ಟು ಚಂಡೀಗಢ. ಪಂಜಾಬ್ ರಾಜ್ಯದ ಅತಿ ದೊಡ್ಡ ನಗರ ಲೂಧಿಯಾನ ಸ್ನೇಹಿತರೆ. ಪಂಜಾಬ್ ರಾಜ್ಯದ ವಿಧಾನಸಭೆಯ ನೂರ ಹದಿನೇಳು ಸದಸ್ಯರು. ಪಂಜಾಬ್ ರಾಜ್ಯದ ಮುಖ್ಯಮಂತ್ರಿ ಭಗವಂತ್ ಮಾನ್. ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಹದಿನಾರರಿಂದ ಪ್ರಸ್ತುತ ಕೂಡ ಅವರೇ ಇದ್ದಾರೆ ಸ್ನೇಹಿತರೆ, ಭಗವಂತ್ ಮಾನ್ ಅವರು. ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ಪಂಜಾಬ್ ರಾಜ್ಯದ ನೃತ್ಯಗಳು ಬಾಂಗ್ರಾ, ಬಂಗಡ ಅಥವಾ ಗಿಡ್ಡ, ಧಮಾಲ್, ದೋಲಾ, ಸೆಮಿ, ಕಿಕ್ಲಿ ಸ್ನೇಹಿತರೆ. ಪಂಜಾಬ್ ರಾಜ್ಯದ ಆಡಳಿತ ಭಾಷೆ ಪಂಜಾಬಿ. ಹತ್ತೊಂಬತ್ತು ನೂರ ಅರವತ್ತೇಳರ Golaknath versus State of Punjab ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ಯಾವ ಭಾಗವನ್ನಾದರೂ ತಿದ್ದುಪಡಿ ಮಾಡಬಹುದು, ಆದರೆ ಮೂರನೇ ಭಾಗ ಅಂದರೆ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಹಾಗಿಲ್ಲ ಎಂದು ಪಾರ್ಲಿಮೆಂಟಿಗೆ ಹೇಳಿತು. ಇದನ್ನು ಬಾವಿ ತಳ್ಳಿ ಹಾಕುವ ಸಿದ್ಧಾಂತ ಎನ್ನುವರು ಸ್ನೇಹಿತರೆ. ಸ್ನೇಹಿತರೆ, Doctor B R Ambedkar National Institute of Technology ಇರುವುದು ಪಂಜಾಬಿನ ಜಲಂಧರ್. ಪಂಜಾಬ್ ರಾಜ್ಯದ ಗುರುದಾಸ್ಪುರ್ ಜಿಲ್ಲೆಯಲ್ಲಿ ಪಠಾನಕೋಟ್ ವಾಯುನೆಲೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ಪಂಜಾಬ್ ರಾಜ್ಯದ ಪಠಾನಕೋಟ್ ವಾಯುನೆಲೆ ಮೇಲೆ ಎರಡು ಸಾವಿರದ ಹದಿನಾರು ಜನವರಿಯಲ್ಲಿ ಭಯೋತ್ಪಾದನೆ ದಾಳಿ ನಡೆದಿತ್ತು. ಭಾರತದಲ್ಲಿ ಹಸಿರು ಕ್ರಾಂತಿಯ ಮೊದಲ ಬಾರಿಗೆ ಪಂಜಾಬ್ ಮತ್ತು ಹರಿಯಾಣ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ಅರವತ್ತು ಮತ್ತು ಎಪ್ಪತ್ತರ ದಶಕದಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು ಸ್ನೇಹಿತರೆ. ಹತ್ತೊಂಬತ್ತು ನೂರ ಐವತ್ತೊಂದು ಜೂನ್ ಇಪ್ಪತ್ತರಂದು ಪಂಜಾಬ್ ರಾಜ್ಯದಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ವಿಧಿ ಮುನ್ನೂರ ಐವತ್ತಾರು ರಾಜ್ಯ ತುರ್ತು ಪರಿಸ್ಥಿತಿ ರಾಷ್ಟ್ರಪತಿ ಆಳ್ವಿಕೆ ಹೇರಲಾಯಿತು ಸ್ನೇಹಿತರೆ, ಇಂಪಾರ್ಟೆಂಟು. ಪಂಜಾಬ್ ರಾಜ್ಯವನ್ನು ಭಾರತದ ಗೋಣಿ ಗೋಧಿಯ ಖನಿಜ ಎಂದು ಕರೆಯಲಾಗುತ್ತದೆ. ಪಂಜಾಬ್ ರಾಜ್ಯದಲ್ಲಿ ವಾಗ್ ಗಡಿ ಇದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದ ವಾಗ್ ಗಡಿಯು ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಇದೆ. ಪಂಜಾಬ್ ರಾಜ್ಯದ ಅಮೃತಸರ್ನಲ್ಲಿ ಶ್ರೀ ಗುರು ರಾಮದಾಸ್ಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಾಜ ಸಾನ್ಸಿ ಏರ್ಪೋರ್ಟ್ ಇದೆ. ಪಂಜಾಬ್ ರಾಜ್ಯದ ಸಿಯಾಲ್ಕೋಟ್ ಆಟಿಕೆಯ ವಸ್ತುಗಳಿಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದ ಕಾಲನೂರ್ ಎಂಬ ಸ್ಥಳದಲ್ಲಿ ಅಕ್ಬರನ ಪಟ್ಟಾಭಿಷೇಕವು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಡೆಯಿತು. ಪಂಜಾಬ್ ರಾಜ್ಯದಲ್ಲಿ ಥಾರ್ ಮರುಭೂಮಿ ವ್ಯಾಪಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬಂದುಬಿಟ್ಟು ಪಂಜಾಬ್ ರಾಜ್ಯವನ್ನು ಪಂಚನದಿಗಳ ರಾಜ್ಯ ಎಂದು ಕರೆಯಲಾಗುತ್ತದೆ. ಪಂಚ ಪಂಜಾಬ್ ರಾಜ್ಯದಲ್ಲಿ ಸಿಂಧು ನದಿಯ ಉಪನದಿಗಳಾದ ಬಿಯಾಸ್, ಸಟ್ಲೇಜ್, ರಾವಿ, ಚೀನಾಬ್, ಝೇಲಂ ನದಿಗಳು ಹರಿಯುವ ಹರಿಯುವುದರಿಂದ ಪಂಜಾಬ್ ರಾಜ್ಯವನ್ನು ಪಂಚನದಿಗಳ ರಾಜ್ಯ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಪಂಜಾಬ್ ರಾಜ್ಯವು ಭಾರತದ ಅತಿ ಹೆಚ್ಚು ಸೋನಾ ಸೋನಾ ಮಸೂರಿ ಅಕ್ಕಿಯನ್ನು ಉತ್ಪಾದನೆ ಮಾಡುತ್ತದೆ. ಪಂಜಾಬಿನ ಸಿಂಹ ಮತ್ತು ಶೇರ್ ಎ ಪಂಜಾಬ್ ಖ್ಯಾತಿಯ ಆರ್ಯ ಸಮಾಜ, ಅನ್ಹ್ಯಾಪಿ ಇಂಡಿಯಾ ಮತ್ತು ನನ್ನ ಗಡಿ ಗಡಿಪಾರಿನ ಕತೆ ಪುಸ್ತಕಗಳ ಲೇಖಕರಾದ ಲಾಲಾ ಲಜಪತ್ ರಾಯ್ರವರು ಪಂಜಾಬಿನ ಲೂಧಿಯಾನದ ಜಗರನ್ ಜಾಗರಾನ್ನಲ್ಲಿ ಜನಿಸಿದರು ಮತ್ತು ಇವರು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸ್ಥಾಪಿಸಿದರು ಸ್ನೇಹಿತರೆ ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಆಲ್ ಇಂಡಿಯಾ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರಾಗಿದ್ದರು ಸ್ನೇಹಿತರೆ. ಪಂಜಾಬ್ ರಾಜ್ಯದ ಅಮೃತಸರ್ ಎಂಬ ಜಿಲ್ಲೆಯಲ್ಲಿ ಸುವರ್ಣ ದೇವಾಲಯ ಇದೆ. ಈ ಸುವರ್ಣ ದೇವಾಲಯವನ್ನು ಸಿಖ್ಖರ ಐದನೇ ಗುರು ಅರ್ಜುನ ದೇವ್ ನಿರ್ಮಿಸಿದ್ದಾನೆ ಸ್ನೇಹಿತರೆ. ಸಿಖ್ಖರ ನಾಲ್ಕನೇ ಗುರು ಗುರು ರಾಮದಾಸ್ ಅಕ್ಬರನ ಸಮಕಾಲೀನರಾಗಿದ್ದರು ಇವರು ಮತ್ತು ಇವರು ಅಮೃತಸರ್ ನಗರವನ್ನು ನಿರ್ಮಿಸಿದರು. ಪಂಜಾಬ್ ರಾಜ್ಯದ ಪಾಟಿಯಾಲ ಎಂಬ ಸ್ಥಳವು ಅಮೀರ್ ಖುಸ್ರೋರವರ ಜನ್ಮಸ್ಥಳವಾಗಿದೆ. ಅಮೀರ್ ಖುಸ್ರೋರವರನ್ನು ಭಾರತದ ಗಿಳಿ ಎಂದು ಕರೆಯುತ್ತಾರೆ. ಪಂಜಾಬ್ ರಾಜ್ಯದಲ್ಲಿ ಹರಿಕೆ ಸರೋವರ ಕಂಡುಬರುತ್ತದೆ. ಪಂಜಾಬ್ ರಾಜ್ಯದಲ್ಲಿ ಮೊಹಾಲಿ, ಲೂಧಿಯಾನ, ಪಾಟಿಯಾಲ, ಜಲಂಧರ್, ಅಮೃತಸರ್ ಎಂಬ ನಗರಗಳಿವೆ ಸ್ನೇಹಿತರೆ. ನವೆಂಬರ್ ಮೂವತ್ತ ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಹದಿನೆಂಟರಂದು ಉಪರಾಷ್ಟ್ರಪತಿ ವೆಂಕಯ್ಯ ವೆಂಕಯ್ಯ ನಾಯ್ಡು ಅವರವರು ದೇರ್ ಬಾಬಾ ನಾಯಕ್ ಕರ್ತಾಪುರ್ ಸಾಹೇಬ್ ರಸ್ತೆ ಕಾರಿಡಾರ್ ನಿರ್ಮಾಣದ ಅಡಿಪಾಯ ಅಡಿಪಾಯವನ್ನು ಪಂಜಾಬಿನ ಗುರುದಾಸ್ಪುರ ಜಿಲ್ಲೆಯಲ್ಲಿ ಸ್ಥಾಪಿಸಿದರು ಸ್ನೇಹಿತರೆ. ಜಾಲಿಯನ್ ಜಾಲಿಯನ್ ವಾಲಾಬಾಗ್ ದುರಂತವು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ನಡೆಯಿತು. ಜಾಲಿಯನ್ ವಾಲಾಬಾಗ್ ದುರಂತವು ಪಂಜಾಬ್ ರಾಜ್ಯದ ಅಮೃತಸರ್ ಜಿಲ್ಲೆಯಲ್ಲಿ ನಡೆಯಿತು. ಜಾಲಿಯನ್ ವಾಲಾಬಾಗ್ ಎಂಬ ಸ್ಥಳದಲ್ಲಿ ಜನರು ರೌಲತ್ ಕಾಯ್ದೆಯನ್ನು ವಿರೋಧಿಸಲು ಶಾಂತಿಯುತವಾಗಿ ಸಭೆ ಸೇರಿದ್ದರು ಸ್ನೇಹಿತರೆ. ಪಂಜಾಬ್ ರಾಜ್ಯದಲ್ಲಿ ಜಾಲಿಯನ್ ವಾಲಾಬಾಗ್ ಎಂಬ ಸ್ಥಳವಿದೆ. ಜಾಲಿಯನ್ ವಾಲಾಬಾಗ್ ಸಭೆ ನಡೆಯುವ ನಡೆಯುವ ಮುನ್ನ ಬಂಧಿತರಾದ ನಾಯಕರು ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲು ಸ್ನೇಹಿತರೆ. ಜಾಲಿಯನ್ ವಾಲಾಬಾಗ್ ದುರಂತವು ಬೈಸಾಖಿ ಹಬ್ಬದಂದು ನಡೆಯಿತು. ಜಾಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣನಾದ ವ್ಯಕ್ತಿ ಜನರಲ್ ಡಯರ್ ಸ್ನೇಹಿತರೆ. ಜಾಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣನಾದ ವ್ಯಕ್ತಿ ಜನರಲ್ ಡಯರನನ್ನು ಇಂಗ್ಲೆಂಡಿಗೆ ಹೋಗಿ ಹತ್ಯೆ ಮಾಡಿದ ಭಾರತದ ಸ್ವತಂತ್ರ ಹೋರಾಟಗಾರ ಉಧಮ್ ಸಿಂಗ್ ಸ್ನೇಹಿತರೆ. ಹಂಟರ್ ಆಯೋಗವು ಜಾಲಿಯನ್ ವಾಲಾಬಾಗ್ ದುರಂತದ ಬಗ್ಗೆ ತನಿಖೆ ಮಾಡುವ ಆಯೋಗವಾಗಿದೆ. ಜಾಲಿಯನ್ ವಾಲಾಬಾಗ್ ದುರಂತದಿಂದ ಮನನೊಂದ ಮಹಾತ್ಮ ಗಾಂಧೀಜಿಯವರು ಕೈಸರ್ ಎ ಹಿಂದ್ ಪ್ರಶಸ್ತಿಯನ್ನು ಬ್ರಿಟಿಷರಿಗೆ ಮರಳಿ ನೀಡಿದರು ಸ್ನೇಹಿತರೆ. ಜಾಲಿಯನ್ ವಾಲಾಬಾಗ್ ದುರಂತದಿಂದ ಮನನೊಂದು ರವೀಂದ್ರನಾಥ್ ಟ್ಯಾಗೂರ್ ಅವರು ನೈಟ್ ಹುಡ್ ಪ್ರಶಸ್ತಿಯನ್ನು ಬ್ರಿಟಿಷರಿಗೆ ಹಿಂದಿರುಗಿಸಿದರು ಸ್ನೇಹಿತರೆ. ಪಂಜಾಬ್ ರಾಜ್ಯದಲ್ಲಿ ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದ ರೂಪನಗರ್ ಇದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದ ಪಾಟಿಯಾಲದಲ್ಲಿ ಮೋತಿ ಬಾಗ್ ಅರಮನೆ ಇದೆ. ಪಂಜಾಬ್ ರಾಜ್ಯದ ಪಾಟಿಯಾಲದಲ್ಲಿ Netaji Subhash Chandra Bose National Institute of Sports ಎಂಬ ಸ್ಥಳ ಸಂಸ್ಥೆ ಇದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದಲ್ಲಿ ಆರ್ಯರು ಬಂದು ನೆಲೆಸಿದ ಸಪ್ತ ಸಿಂಧು ಎಂಬ ಸ್ಥಳವಿದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದಲ್ಲಿ ರಾಜ್ಯದಲ್ಲಿರುವ ಸುವರ್ಣ ಮಂದಿರದಲ್ಲಿ ಗೋಲ್ಡನ್ ಟೆಂಪಲ್ ಹರವಿಂದರ್ ಸಾಹೇಬ್ ರವರನ್ನು ಪೂಜಿಸಲಾಗುತ್ತದೆ ಸ್ನೇಹಿತರೆ. ಪಂಜಾಬ್ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ವಾಕ್ಯ ಇಂಡಿಯಾ ಬಿಗಿನ್ಸ್ here. Punjab ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ನಿವ್ವಳ ಸಾಗುವಳಿ ಭೂಮಿ ಹೊಂದಿರುವ ರಾಜ್ಯವಾಗಿದೆ. ಪಂಜಾಬ್ ರಾಜ್ಯವು ನೈಋತ್ಯ ಮಾನ್ಸೂನ್ ಮಾರುತಗಳ ಅವಧಿಯಲ್ಲಿ ಮಳೆ ಪಡೆಯುವ ರಾಜ್ಯವಾಗಿದೆ. ಪಂಜಾಬಿನ ಕಪರ್ತಲ್ ಕಪರ್ತಲದಲ್ಲಿ ರೈಲ್ವೆ ಕೋಚ್ ಫ್ಯಾಕ್ಟರಿ ಬೋಗಿ ಇದೆ ಸ್ನೇಹಿತರೆ.
ಪಂಜಾಬಿನ ಪಾಟಿಯಾಲದಲ್ಲಿ ಡೀಸೆಲ್ ಕಾಂಪೊನೆಂಟ್ ವರ್ಕ್ಸ್ ಮತ್ತು ಅಥವಾ ಡೀಸೆಲ್ ಲೋಕೋ ಮ್ಯಾಂಡ್ರನ್ ಮ್ಯಾಂಡ್ರನೇಷನ್ ವರ್ಕ್ಸ್ ಇದೆ ಸ್ನೇಹಿತರೆ. ಪಂಜಾಬಿನ ಚಾಟರ ಮೇಲೆ ಮೊಹಮ್ಮದ್ ಗಜನಿಯು ಕ್ರಿಸ್ತಶಕ ಸಾವಿರದ ಇಪ್ಪತ್ತೇಳರಲ್ಲಿ ತನ್ನ ಹದಿನೇಳನೇ ಮತ್ತು ಕೊನೆಯ ದಾಳಿ ನಡೆಸಿದನು ಸ್ನೇಹಿತರೆ. ಇವನು ಚಾಟರ ಮೇಲೆ, ಬುಡಕಟ್ಟು ಜನಾಂಗ ಅದು ಚಾಟರ್ ಅಂದರೆ. ಕ್ರಿಸ್ತಶಕ ಹದಿನೈದುನೂರ ಐವತ್ತೈದು ಜೂನ್ ಇಪ್ಪತ್ತೆರಡರಲ್ಲಿ ಪಂಜಾಬಿನಲ್ಲಿ ನಡೆದ ಸರ್ ಹಿಂದ್ ಕದನದಲ್ಲಿ ಹುಮಾಯೂನನು ಸಿಕಂದರ್ ಸೂರಿಯನ್ನು ಸೋಲಿಸಿ ಪುನಃ ದೆಹಲಿ ಸಿಂಹಾಸನ ಏರಿದನು ಸ್ನೇಹಿತರೆ. ಸಿಖ್ ಧರ್ಮದ ಸ್ಥಾಪಕರಾದ ಒಂದನೇ ಗುರು ಗುರು ನಾನಕನು ಪಂಜಾಬಿನ ತಲವಂಡಿ ಗ್ರಾಮದಲ್ಲಿ ಜನಿಸಿದನು. ತಲವಂಡಿ ಪ್ರಸ್ತುತ ಪಾಕಿಸ್ತಾನದಲ್ಲಿದೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತೇಳರ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಪಂಜಾಬ್ ಸೇರಿ ಸಿಂಧ್ ಮತ್ತು ಬಂಗಾಳ ಪ್ರಾಂತದಲ್ಲಿ ಕಾಂಗ್ರೆಸ್ ಸೋತಿತ್ತು. ಏಳನೇ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಪಂಜಾಬಿನ ನಂಗಲ್ನಲ್ಲಿ ರಸಗೊಬ್ಬರ ಕೈಗಾರಿಕೆ ಸ್ಥಾಪಿಸಲಾಯಿತು. ಮೆಡಿಟೇರಿಯನ್ ಪಶ್ಚಿಮದ ಮಾರುತಗಳಿಂದ ಚಳಿಗಾಲದಲ್ಲಿ ಮಳೆ ಪಡೆಯುವ ರಾಜ್ಯ ಪಂಜಾಬ್. ಭಗತ್ ಸಿಂಗ್ ಸ್ನೇಹಿತರೆ, ಹತ್ತೊಂಬತ್ತು ಏಳು ಹತ್ತೊಂಬತ್ತು ಮೂವತ್ತೊಂದು ಇವರು ಇವರು ಪಂಜಾಬ್ ರಾಜ್ಯ ವಿಶೇಷ ಮಾಹಿತಿ ಸ್ನೇಹಿತರೆ ಇವರ ಬಗ್ಗೆ. ಭಗತ್ ಸಿಂಗ್ರವರು ಬಿರುದುಗಳು ಬಂದ್ಬಿಟ್ಟು ಪಂಜಾಬಿನ ಪುರುಷ ಸಿಂಹ, ಶಾಹಿದ್ ಇ ಅಜಾಮ್ ಅಂತ ಕರೀತಾರೆ ಸ್ನೇಹಿತರೆ. ನನಗೆ ಭಗತ್ ಸಿಂಗ್ ರವರ ಕೃತಿ ನಾನೇಕೆ ನಾಸ್ತಿಕ, why I am atheist. Bhagat Singh ರವರು ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ ರಿಪಬ್ಲಿಕನ್ ಅಸೋಸಿಯೇಷನ್ ಸ್ಥಾಪಕರಲ್ಲಿ ಒಬ್ಬರು ಸ್ನೇಹಿತರೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ಲಾಹೋರ್ ಒಳಸಂಚು ಸೈಮನ್ ಆಯೋಗ ಬಂದಾಗ ಅದನ್ನು ಪ್ರತಿಭಟಿಸುತ್ತಿದ್ದ ಸ್ವತಂತ್ರ ಹೋರಾಟಗಾರ ಲಾಲಾ ಜಜ್ ಲಾಲಾ ಲಜಪತ್ ರಾಯರವರನ್ನು ಸ್ಕಾಟ್ ಎಂಬ ಪೊಲೀಸ್ ಅಧಿಕಾರಿ ಲಾಠಿ ಚಾರ್ಜ್ನಿಂದ ಸಾಯಿಸಿದನು. ಈ ಸೇಡನ್ನು ತೀರಿಸಿಕೊಳ್ಳಲು ಸ್ಕಾಟನನ್ನು ಕೊಲ್ಲಲು ನಿರ್ಧರಿಸಿ ಬದಲಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಡಿಸೆಂಬರ್ ಹದಿನೇಳರಂದು ಸ್ಯಾಂಡರ್ಸನನ್ನು ಗುಂಡಿಟ್ಟು ಕೊಂದು ಪರಾರಿಯಾದರು ಪರಾರಿಯಾದನು ಸ್ನೇಹಿತರೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಏಪ್ರಿಲ್ ಎಂಟರಂದು ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ರವರು ಕೇಂದ್ರ ಶಾಸನ ಸಭೆಯ ಮೇಲೆ ಎರಡು ಬಾಂಬ್ ಎಸೆದು ಇನ್ಕುಲಾಬ ಇನ್ಕುಲಾಬ್ ಜಿಂದಾಬಾದ್ ಕ್ರಾಂತಿ ಇನ್ಕುಲಾಬ್ ಜಿಂದಾಬಾದ್ ಕ್ರಾಂತಿ ಚಿರವಾಗಲಿ ಎಂದು ಹೇಳುತ್ತಾ ಶರಣಾದರು ಸ್ನೇಹಿತರೆ. ಇನ್ಕುಲಾಬ್ ಇಂಗ್ ಇಂಗಿಕಲಾಬ್ ಜಿಂದಾಬಾದ್ ಘೋಷಣೆ ರಚಿಸಿದವರು ಭಗತ್ ಸಿಂಗ್ ಸ್ನೇಹಿತರೆ. ಸ್ನೇಹಿತರೆ ಬಂದ್ಬಿಟ್ಟು ಭಗತ್ ಸಿಂಗ್ರವರ ಸಂಘಟನೆ ನವಜವಾನ್ ಭಾರತ್ ಸಭಾ ಸ್ನೇಹಿತರೆ. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ರಾಜಗುರುರವರನ್ನು ಹತ್ತೊಂಬತ್ತು ನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತ್ಮೂರರಂದು ಲಾಹೋರ್ ಜೈಲಿನಲ್ಲಿ ಲಾಹೋರ್ ಒಳಸಂಚು ಕಾರಣಕ್ಕಾಗಿ ಗಲ್ಲಿಗೆ ಏರಿಸಲಾಯಿತು ಸ್ನೇಹಿತರೆ. ಇದಿಷ್ಟು ಬಂದ್ಬಿಟ್ಟು ಪಂಜಾಬ್ ರಾಜ್ಯದ ಬಗ್ಗೆ ಮಾಹಿತಿ ಸ್ನೇಹಿತರೆ. ದಯವಿಟ್ಟು ಪಂಜಾಬ್ ರಾಜ್ಯದ ಬಗ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರಿಗೆಲ್ಲ ಶೇರ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸ್ನೇಹಿತರೆ ದಯವಿಟ್ಟು ಚಾನಲನ್ನು ಸಬ್ಸ್ ಸಬ್ಸ್ಕ್ರೈಬ್ ಆಗಿ. ಓಕೆ, thank you ಸ್ನೇಹಿತರೆ.